Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ಗುರುವಾರ ಹತ್ತನೇ ತಾರೀಕು ನಮಗೆ ಗುರು ಪೌರ್ಣಮಿ ಬಂದಿದೆ. ವ್ಯಾಸ ಪೌರ್ಣಮಿ ಅಂತ ಕರಿತೀವಿ. ಗುರುರಾಯರನ್ನು ಪೂಜಿಸುವಂಥ, ಸಾಯಿಬಾಬಾರನ್ನು ಪೂಜಿಸುವಂಥ ಅತ್ಯದ್ಭುತವಾದ ಗುರುಗಳನ್ನು ನಮಿಸುವಂಥ ಶಕ್ತಿದಾಯಕವಾದ ದಿನ. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಗುರು ಅನ್ನುವ ಒಂದು ಪಾತ್ರ ಇದ್ದೇ ಇರುತ್ತೆ. ಅದು ಇಂಥವರೇ ಇರಬೇಕು ಅಂತ ಏನೂ ಇಲ್ಲ. ನಮಗೆ ಯಾವುದೋ ಒಂದು ದಾರಿಯನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಡೋದಕ್ಕೆ ಅವರೊಂದು ಹಾದಿಯನ್ನು ಹಾಕ್ಕೊಟ್ಟಿರ್ತಾರೆ ನೋಡಿ, ಈ ದಾರಿಯಲ್ಲಿ ಹೋಗಿ ತುಂಬ ಒಳ್ಳೆಯದಾಗುತ್ತೆ ಅಂತ ಒಂದು ಅಡ್ವೈಸ್ ಮಾಡಿರ್ತಾರೆ. ನಮ್ಮ ಲೈಫಲ್ಲಿ ಅವರು ತುಂಬ ಮಾ ಮುಖ್ಯವಾದ ಪಾತ್ರವನ್ನು ವಹಿಸ್ತಾರೆ. ಈ ರೀತಿ ಗುರುಗಳು ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಇದ್ದೇ ಇರ್ತಾರೆ. ಅಂತಹವರು ನಿಮಗೆ ಏನಾದರೂ ಹತ್ತಿರದಲ್ಲೇ ಇದ್ದರೆ ಅವ್ರಿಗೆ ನೀವು ಅವರ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಿ ಅವ್ರ ಹತ್ರ ಆಶೀರ್ವಾದ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ವರ್ಷ ಪೂರ್ತಿ ನಮಗೆ ಎಷ್ಟೇ ಸಮಸ್ಯೆಗಳು ಬಂದರೂ ಕೂಡ ಗುರುವಿನ ಆಶೀರ್ವಾದ ಅನ್ನೋದಿದ್ರೆ ಸಾಕು ಸ್ನೇಹಿತರೆ, ಎಲ್ಲವನ್ನು ಗೆದ್ಕೊಂಡು ಬರಬಹುದು. ನಮ್ಗೆ ಹತ್ರದಲ್ಲಿ ಗುರುಗಳು ಯಾರೂ ಇಲ್ಲ ಅಂತ ಹೇಳಿದ್ರೆ ನಮ್ಮ ಹಿರಿಯರು, ನಮ್ಮ ತಂದೆ ತಾಯಿ, ಎಲ್ರಿಗೂ ಮುಖ್ಯವಾಗಿ ತಂದೆ ತಾಯಿಗಳ ಆಶೀರ್ವಾದ ಅನ್ನೋದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಅವರ ಆಶೀರ್ವಾದವನ್ನು ತಗೊಳ್ಳಿ. ಕೆಲವೊಬ್ಬರು ತಂದೆ ತಾಯಿ ನಮ್ಗೆ ಇರಲ್ಲ ಅಂತ ಹೇಳ್ತಾರೆ ನೋಡಿ, ಅವರುಗಳು ನಿಮ್ಮ ಲೈಫಲ್ಲಿ ನಿಮಗೆ ಮುಖ್ಯವಾಗಿರುವಂಥ ಒಂದು ಪಾತ್ರವನ್ನು ವಹಿಸಿ ಇರ್ತಾರೆ. ಯಾರೋ ಒಬ್ಬರು ಇರ್ತಾರಲ್ವ, ಅವರನ್ನು ನಮಸ್ಕಾರ ಮಾಡಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ನಾವೆಲ್ಲರೂ ಕೂಡ ದೇವ್ರ ಮಕ್ಕಳೇ, ಎಲ್ರಿಗೂ ಕೂಡ ಏನೋ ಒಂದು ಕಡಿಮೆ ಆಗೇ ಇರುತ್ತೆ. ಅಂತಹವರು ಈ ಗುರು ಪೌರ್ಣಮಿಯ ದಿನ ಮುಖ್ಯವಾಗಿ ತುಂಬ ಜನ ರಾಯರ ಭಕ್ತರು ಇರ್ತಾರೆ. ತುಂಬ ಅಂದರೆ ತುಂಬ ಸಾಯಿಬಾಬಾ ಭಕ್ತರು ಜಾಸ್ತಿ ಜನ ಇರ್ತಾರೆ. ಅವರವರ ಇಷ್ಟಾರ್ಥದ ದೇವರುಗಳು ಅನ್ನೋದು ಇರುತ್ತಲ್ವ, ನೀವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರಬಹುದು. ಆ ದಿನ ಮುಖ್ಯವಾಗಿ ಮನೆಗಳ ಹತ್ತಿರ ಏನಾದರೂ ನಾಯಿಗಳು, ಪ್ರಾಣಿ ಪಕ್ಷಿಗಳು ಬಂದಾಗ ಅವುಗಳನ್ನು ಓಡಿಸೋದಕ್ಕೆ ಹೋಗಬೇಡಿ. ನಾಯಿಗಳು ಬಂದೇ ಬರುತ್ತೆ ಸ್ನೇಹಿತರೆ. ದೇವಸ್ಥಾನಗಳಲ್ಲಿ, ಸಾಯಿಬಾಬಾ ದೇವಸ್ಥಾನದಲ್ಲಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಗಳಲ್ಲಿ ನೀವು ನೋಡಬಹುದು. ನಾಯಿಗಳು ಇಲ್ಲದೆ ಪೂಜೆ ಕೂಡ ಸಲ್ಲೋದಿಲ್ಲ, ಆ ರೀತಿ ಇರುತ್ತೆ. ಸಾಯಿಬಾಬಾ ದೇವಸ್ಥಾನದಲ್ಲಿ ಮುಖ್ಯವಾಗಿ ದೇವಸ್ಥಾನದ ಆವರಣದಲ್ಲೇ ಇರುತ್ತೆ ನಾಯಿಗಳು. ಆ ಥರ ನಾವು ಸಾಕಿರುವ ನಾಯಿ ಆಗಿರಬಹುದು, ಬೀದಿ ನಾಯಿ ಆಗಿರಬಹುದು, ಯಾವುದೇ ಪಕ್ಷಿ ಪ್ರಾಣಿ ಏನೇ ಇರಬಹುದು, ಅವುಗಳಿಗೆ ಗೊತ್ತಾಗುತ್ತೆ ನಾವು ಮುಂದೆ ಪ್ರಕೃತಿಯಲ್ಲಿ ಏನೇ ಒಂದು ನಡೆಯುತ್ತೆ ಅನ್ನೋದಾದರೆ ಮುಂದೆ ಸೂಚನೆ ಕೊಡೋದೇ ಪ್ರಾಣಿ ಪಕ್ಷಿಗಳು. ಅದಕ್ಕೆ ಅವುಗಳನ್ನು ಕೂಡ ನಾವು ಈ ದಿನ ತುಂಬ ವಿಶೇಷವಾಗಿ ನಡೆಸ್ಕೊಳ್ಬೇಕಾಗುತ್ತೆ. ಪ್ರತಿನಿತ್ಯ ಕೂಡ ನಡೆಸ್ಕೊಳ್ಬೇಕು. ಆದರೆ ಸಮಯದ ಅಭಾವ, ವರ್ಕ್ ಪ್ರೆಷರ್, ಈ ರೀತಿ ನಮ್ಮ ಲೈಫಲ್ಲಿ ನಾವು ಮುಳುಗೋಗ್ಬಿಟ್ಟಿರ್ತೀವಿ, ಬ್ಯುಸಿ ಶೆಡ್ಯೂಲ್ ಅಂತಂದ್ಬಿಟ್ಟು. ಆದರೆ ಒಂದು ದಿನನಾದರೂ ನಾವು ಮೀಸಲಿಡಲೇಬೇಕಲ್ವ? ಆ ದಿನ ನೀವು ಈ ರೀತಿಯ ಪರಿಹಾರಗಳನ್ನು ನಾವು ಏನೂ ಮಾಡ್ಕೊಳ್ಳದೆ ಇದ್ದರೂ ಕೂಡ ಗುರುಬಲ ಅನ್ನೋದು ಜಾಸ್ತಿ ಆಗೋದಕ್ಕೆ ಗುರುವಿನ ಆಶೀರ್ವಾದ, ಅದು ಗುರುವಾರನೇ ಬಂದಿದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ರೀತಿ ಆ ಒಂದು ಆ ಮ್ಯಾಚಿಂಗ್ ಡೇ ಅನ್ನೋದು ಬರೋದು ನಮಗೆ ತುಂಬ ಒಳ್ಳೆಯದು. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾವು ಎಲ್ಲ ರೀತಿಯಲ್ಲೂ ಕೂಡ ಪೂಜೆಗಳೇ ಮಾಡಬೇಕು ಅಂತ ಏನೂ ಇಲ್ಲ. ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ನೋಡಿ ಅಂತಹವರು ಕೂಡ ಪ್ರಾಣಿ ಪಕ್ಷಿಗಳಿಗೆ, ಯಾರಿಗಾದರೂ ಮನುಷ್ಯರು ತುಂಬ ನಿರ್ಗತಿಕರು, ಅವ್ರುಗಳಿಗೆ ಸಹಾಯವನ್ನು ಮಾಡಿ. ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಎಲ್ರಿಗೂ ಕೂಡ ಈ ಜೀವನ ಅನ್ನೋದು ಒಂದೇ. ನಮಗೆ ಹಸಿವು ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಹಸಿವು ಅನ್ನೋದು ಯಾವ ರೀತಿ ಇರುತ್ತೆ ಅಂದರೆ ಅದು ಶತ್ರುಗಳಿಗೂ ಬೇಡ ಅನ್ನೋ ಥರ ಇರುತ್ತಲ್ವ. ಅಂಥ ಸಮಯಗಳಲ್ಲಿ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ದಾನ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಕಾಲದಲ್ಲಿ ನಮಗೆ ಆ ಕಷ್ಟಕ್ಕೆ ಅನ್ನೋದು ಸಹಾಯಕ್ಕೆ ಬಂದೇ ಬರುತ್ತೆ ನಾವು ಮಾಡುವಂಥ ಪುಣ್ಯದ ಕೆಲಸಗಳು. ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಆ ದಿನ ಕೆಲವೊಂದು ನಮ್ಮ ಶಾಸ್ತ್ರಗಳ ಪ್ರಕಾರ ಹೇಳಬೇಕು ಅಂದರೆ ಪೌರ್ಣಮಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಆ ದಿನಗಳಲ್ಲಿ ನಾವು ಕೆಲವೊಂದು ವಸ್ತುಗಳನ್ನು ಮನೆಗೆ ಕೊಂಡುಕೊಂಡು ಬರೋದ್ರಿಂದ ನೋಡಿ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ನಮ್ಮ ಹಿರಿಯರು ಹೇಳ್ತಾರೆ ನೋಡಿ. ಅಂದರೆ ನಾವು ಏನು ಊಟ ಮಾಡಬೇಕು, ಯಾವ ಥರ ಇರಬೇಕು, ನಮ್ಮ ಲೈಫಲ್ಲಿ ನಾವು ಯಾವ ರೀತಿ ಸಿಸ್ಟಮ್ ಆಗಿ ಇರಬೇಕು, ಅದು ನಮಗೆ ಆರೋಗ್ಯಕ್ಕೂ ಹಾಗೂ ನಮ್ಮ ಅಭಿವೃದ್ಧಿಗೂ ಎಲ್ಲದಕ್ಕೂ ಕೂಡ ಸಹಾಯ ಮಾಡುತ್ತೆ. ಅದಕ್ಕೆ ಈ ವಾರದಲ್ಲಿ ಏಳು ದಿನ ಅನ್ನೋದು ಒಂದೊಂದು ದಿನ, ತಿಥಿ, ವಾರಗಳು ಅನ್ನೋದು ವಿಶೇಷತೆಯನ್ನು ತಂದುಕೊಡುತ್ತೆ. ಆ ದಿನಗಳನ್ನು ನಾವು ಅದಕ್ಕಾಗೇ ಬಳಸ್ಕೊಂಡ್ರೆ ತುಂಬ ಒಳ್ಳೆಯದು. ನೀವು ಈ ದಿನಗಳಲ್ಲಿ ಸುಮಾರು ಜನ ಪೂಜೆಗೆ ನಾವು ಈ ವಸ್ತುಗಳನ್ನು ತಗೊಂಡು ಬರಬೇಕು ಅಂದ್ಕೊಂಡಿದ್ದೀವಿ, ತಗೊಂಡು ಬಂದರೆ ಒಳ್ಳೆಯದಲ್ವ ಅಂತ ನಾವು ಮೀಸಲಿಟ್ಟಿರ್ತೀವಿ ಆ ದಿನಗಳಲ್ಲಿ. ಅದಕ್ಕೆ ಕವಡೆಗಳನ್ನು ತಗೊಂಡು ಬನ್ನಿ. ಲಕ್ಷ್ಮೀ ದೇವಿಗೆ ಕಪ್ಪು ಹಾಗೆ ಯೆಲ್ಲೋ ಕಲರ್ ಹಳದಿಯಲ್ಲೇ ಇರುತ್ತಲ್ವ, ಅದು ತುಂಬ ಇಷ್ಟ. ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಹಳದಿ ಕಲರಲ್ಲಿ ಇರುವಂಥದ್ದನ್ನು ಎಷ್ಟಾದರೂ ತಗೊಂಡು ಬನ್ನಿ. ಒಂದು ಐದು ಒಂಬತ್ತು ಈ ರೀತಿ ತಗೊಂಡು ಬರಬಹುದು. ಗ್ರಂಥಿಗೆ ಅಂಗಡಿಗಳಲ್ಲಿ, ಪೂಜಾ ಸಾಮಗ್ರಿಗಳಲ್ಲಿ ಎಲ್ಲ ಕಡೆ ನಮಗೆ ಆರಾಮಾಗಿ ಸಿಗುತ್ತೆ, ತಗೊಂಡು ಬನ್ನಿ. ಉದ್ದಿನ ಕಾಳನ್ನು ತಗೊಂಡು ಬನ್ನಿ, ಆ ದಿನ ತುಂಬಾ ವಿಶೇಷವಾಗಿರುತ್ತೆ. ಉದ್ದಿನ ಕಾಳನ್ನು ತಗೊಂಡು ಬಂದು ನೆನೆಸಿ ಉದ್ದಿನ ವಡೆ ಮಾಡಿ ಸಾಯಿಬಾಬಾ ಸ್ವಾಮಿ ದೇವಸ್ಥಾನದಲ್ಲಿ ಮಾಲೆ ಮಾಡಿ ಮಾಡಿಬಿಟ್ಟು ಹಾಕಬಹುದು, ದಾನವಾಗಿ ಕೊಡಬಹುದು, ಭಕ್ತರಿಗೆ ಪ್ರಸಾದವಾಗಿ ಕೊಡಬಹುದು, ಆರಾಮಾಗಿ ಮಾಡಬಹುದು. ಇಲ್ಲಾಂದರೆ ಮನೆಗೆ ಕೊಂಡ್ಕೊಂಡು ಬನ್ನಿ ಸಾಕು. ಇನ್ನು ನೀವು ಕಲ್ಲುಪ್ಪನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ. ಕಲ್ಲುಪ್ಪು ಅನ್ನೋದು ಲಕ್ಷ್ಮೀದೇವಿಯ ಸಂಕೇತ.
ಸಕ್ಕರೆಯನ್ನು ಕೊಂಡ್ಕೊಂಡು ಬನ್ನಿ. ನಾವು ಎಲ್ಲವೂ ಕೂಡ ಶುಭ ವಿಚಾರಗಳನ್ನು ಕೇಳ್ತೀವಿ, ಒಳ್ಳೆ ವಿಚಾರಗಳನ್ನು ಕೇಳ್ತೀವಿ, ಒಳ್ಳೆ ಮಾತುಗಳನ್ನೇ ಕೇಳ್ತೀವಿ. ಅದನ್ನು ತಗೊಂಡು ಬನ್ನಿ. ಇನ್ನು ಸ್ಫಟಿಕ ತಗೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಸ್ಫಟಿಕವನ್ನು ಮನೆಗೆ ತಗೊಂಡು ಬಂದಾಗ ನೀವೇನು ಮಾಡಬೇಕು ಅಂದರೆ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಅದನ್ನು ಸ್ವಲ್ಪ ಸಾಂಬ್ರಾಣಿಯನ್ನು ತೋರಿಸ್ಬಿಟ್ಟು ನಿಮ್ಮ ಮನೆಯ ತೋರಣ ಕಟ್ತೀರಲ್ವ, ಮೇಲೆ ಕಟ್ಟಬಹುದು. ಈ ಥರ ಕಟ್ಟಿದಾಗ ನಿಮ್ಮ ಮನೆ ಅಭಿವೃದ್ಧಿ ಚೆನ್ನಾಗಾಗುತ್ತೆ. ನಿಮ್ಮ ಮೇಲೆ ಯಾರ್ದು ಕೆಟ್ಟ ದೃಷ್ಟಿ ಅನ್ನೋದು ಬೀಳೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಏನೇ ಕೆಟ್ಟ ದೃಷ್ಟಿ ಬಿದ್ದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಸ್ಫಟಿಕಕ್ಕೆ ಇರುತ್ತೆ. ಅದನ್ನು ನೀವು ಒಂದು ವ್ಯಾಪಾರದ ಸ್ಥಳದಲ್ಲಿ ಇಟ್ಕೊಳ್ಬಹುದು. ನಿಮ್ಗೆ ಏನಾದರೂ ವೆಹಿಕಲ್ಸ್ ಇದ್ದರೆ ವೆಹಿಕಲ್ಸ್ಗೆ ಕಟ್ಕೊಳ್ಬಹುದು. ಈ ಥರ ತುಂಬಾ ಚೆನ್ನಾಗಿರುತ್ತೆ. ಕಪ್ಪು ದಾರದಲ್ಲೆಲ್ಲ ಕಟ್ತಾರೆ ವೆಹಿಕಲ್ಸ್ಗೆಲ್ಲನೂ, ನೀವು ನೋಡಬಹುದು. ಆ ಥರ ಕಟ್ಟಿ ಮಾಡ್ಕೊಳ್ಬಹುದು. ಕಲ್ಲುಪ್ಪನ್ನು ತಗೊಂಡು ಬಂದು ನಿಮಗೆ ಈ ಪರಿಹಾರ ಮಾಡ್ಕೊಳ್ಳೋಕ್ಕಾದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು, ತೊಂದರೆ ಇಲ್ಲ. ಒಂದು ಗಾಜಿನ ಬೌಲಲ್ಲಿ ಆ ಒಂದು ಪೌರ್ಣಮಿ ಅನ್ನೋದು ತುಂಬ ಚೆನ್ನಾಗಿರುತ್ತಲ್ವ, ಅದಕ್ಕೆ ಅದು ತುಂಬ ವಿಶೇಷತೆ ತಂದು ಕೊಡುತ್ತೆ, ಸಮಸ್ಯೆಗಳನ್ನು ಹೋಗ್ಲಾಡಿಸುತ್ತೆ. ಮಹಾಲಕ್ಷ್ಮಿ ಮನೆಗೆ ಬರ್ತಾಳೆ. ಇಡೀ ಕಲ್ಲುಪ್ಪನ್ನು ಹಾಕಿ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ ಒಂದು ಕಡೆ ನಾವು ಇಡಬೇಕಾಗುತ್ತೆ. ಇದನ್ನು ನಿಮ್ಮ ದೇವ್ರ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಡಿ. ಮಾರನೇ ದಿನ ನೀವು ಅದನ್ನು ಕರಗಿಸಿ ಎಲ್ಲಾದರೂ ಬಿಡಬಹುದು. ಇನ್ನು ಆ ಒಂದು ಇಷ್ಟು ವಸ್ತುಗಳಲ್ಲಿ ಇನ್ನೊಂದು ಮುಖ್ಯವಾಗಿ ಹೇಳಬೇಕು ಅಂದರೆ ಲಕ್ಷ್ಮೀ ದೇವಿಗೆ ಪರ್ಫ್ಯೂಮ್ ಅನ್ನೋದು ಇರುತ್ತಲ್ವ, ಗುಲಾಬಿ ಹಾಗೂ ಒಂದು ಜಾಸ್ಮಿನ್ ಫ್ಲೇವರಲ್ಲಿರುತ್ತೆ. ಅದರಲ್ಲಿ ಇರುವಂಥ ಯಾವುದೇ ಒಂದನ್ನು ನೀವು ಮನೆಗೆ ಕೊಂಡ್ಕೊಂಡು ಬರಬಹುದು. ಈ ಥರ ಕೊಂಡ್ಕೊಂಡು ಬಂದಾಗ ಇದು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ, ವೇಸ್ಟ್ ಆಗೋದಿಲ್ಲ. ನಿಮ್ಮ ಅಡುಗೆ ಮನೆಗೆ ಬಳಸ್ಕೊಳ್ತೀರಾ, ಪೂಜಾ ಸಾಮಾನು ಅನ್ನೋದು ನೀವು ದೇವ್ರ ಮನೆಯಲ್ಲಿ ಇಟ್ಕೊಳ್ತೀರಾ. ಇನ್ನು ನಮಗೆ ವ್ಯರ್ಥ ಅನ್ನೋದು ಎಲ್ಲೂ ಇಲ್ಲ ಸ್ನೇಹಿತರೆ. ಇವುಗಳನ್ನೆಲ್ಲವೂ ತಗೊಂಡು ಬರಬೇಕಾ ಅನ್ನೋದು ನಿಮ್ಗೆ ಅನಿಸ್ಬಹುದು. ಇಲ್ಲ, ಇಷ್ಟು ವಸ್ತುಗಳಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ, ಯಾವುದು ಆ ಸಮಯಕ್ಕೆ ನಿಮಗೆ ದುಡ್ಡಿನ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಥದ್ದಲ್ವಾ ನೋಡಿಕೊಂಡಿದ್ದೆ, ಯಾವುದು ಖರ್ಚು ಕಡಿಮೆ ಬೀಳುತ್ತೋ ಅದನ್ನೇ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಒಂದು ಎರಡೋ ತಗೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಆ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬಂದಾಗ ನಮ್ಮ ಅಭಿವೃದ್ಧಿ ಅನ್ನೋದು ಸ್ವಲ್ಪ ಸ್ವಲ್ಪನೇ ಜಾಸ್ತಿ ಆಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ.